ಬನ್ನಿ, ಇಲ್ಲಿ ಮುಂದೆ ಹೋಗ್ತೀರಾ ಗಾಡಿ, ಗಾಡಿಲಿ ನೋಡ್ಬೋದು ಅಣ್ಣ ಫುಲ್ಲು ರೈಟ್ ಬೆಂಡ್ ಆಗ್ಬಿಟ್ಟವನೆ. ಆಕ್ಚುಲಿ ಡ್ರಿಂಕ್ ಮಾಡಿರ್ಬೋದು, ಅವ್ನ್ ಮುಂದೆ ಇರೋನು ಅಬ್ಸರ್ವ್ ಮಾಡ್ತಾ ಇಲ್ಲ, ಹಿಂದ್ಗಡೆ ಇರೋನ್ ಮಾತ್ರ ಇವನೇ ಬೆಂಡ್ ಆಗ್ಬಿಟ್ಟವನೆ. ಇವನು ಹೊಡಿತಿರೋ ಸ್ಪೀಡ್ಗೆ ಐ ಅವನೇನೋ ಟರ್ನ್ ಆಗಿ ಹಂಗೆ ಬ್ಯಾಲೆನ್ಸ್ ಸಿಕ್ಕಿಲ್ಲ ಅಂತಂದ್ರೆ ಹಂಗೆ ಬಿದ್ದೋಗ್ಬಿಡ್ತಾನೆ. ಏನಂತೀರಾ? ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಏ ಏ ಏ ಭಯ ಆಗ್ತೈತೆ ಗುರು. ಹೇಳೋಣ ಅಪ್ಪಿ ತಪ್ಪಿ ಏನಾರು ಮಿಸ್ ಆಗಿ ಬಿದ್ಗಿದ್ಬಿಟ್ಟವನು. ಅಲ್ಲೋಡು ಅಲ್ಲೋಡು ಬ್ರೋ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ. ಅವ್ರು ಫುಲ್ಲು ಬೆಂಡ್ ಆಗ್ಬಿಟ್ಟವ್ರೆ. ಡ್ರಿಂಕ್ ಮಾಡಿದ್ರಾ ಅವರು? ಅವ್ರ ಕೈಲಿ ಹಿಂದೆ ಆಗ್ತಾ ಇಲ್ಲ. ಅಲ್ಲೋಡಿ ಅಲ್ಲೋಡಿ ಇವ್ರೆ, ನೀವು ಅಬ್ಸರ್ವ್ ಮಾಡ್ತಾ ಇಲ್ಲ. ಅವ್ರ ಹಿಂದೆ ಕೂತಿರೋರು ಹಿಂದೆ ಕೂತಿರೋರು ಅವ್ರು ನೋಡಿ ಫುಲ್ ಬೆಂಡ್ ಆಗ್ಬಿಟ್ಟವ್ರೆ. ಏನಾದ್ರು ಬಿದ್ರೆ ನೀವು ಆಕ್ಚುಲಿ ನೀವು ಮುಂದೆ ಕಾನ್ಸಂಟ್ರೇಟ್ ಮಾಡ್ತಿದ್ರೆ, ಹಿಂದೆ ಅವ್ರು ಇರೋದು ನೋಡ್ತಾ ಇಲ್ಲ ನೀವು ಸಿಚುವೇಶನ್.
ಅದು ಅವರೇ ಸ್ಪೀಡ್ ಹೋಗೋದು.
ಸ್ಪೀಡ್ ಬ್ರೋ, ಅವ್ರು ಹೇಳ್ತಾರೆ ಬ್ರೋ ಸ್ಪೀಡ್ ಹೋಗು ಅಂತ. ಅವ್ರು ನೋಡಿ ಅಲ್ಲಿ ಅವ್ರ ಕೈಲಿ ಕುತ್ಕೊಳಕ್ ಆಗ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ಏನಾದ್ರು ಹೋದ್ರೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅಲ್ವಾ? ಈಗ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಅದ್ರ ಬಗ್ಗೆ. ನಾನು ನೋಡ್ತಾ ನೋಡ್ತಾ ಇದ್ದೀನಿ ಹಿಂದೆ ಫುಲ್ ಇಷ್ಟು ಹೋಗ್ಬಿಡ್ತಾವ್ರೆ ಅವರು.
ಅಲ್ಲ, ಎಲ್ಲಿಂದ ಬರ್ತೀರ ನೀವು?
ಹಾ, ಮೈಸೂರು ಮೈಸೂರಿಂದ ಹಾ ತಲಕಾವೇರಿ ಹೋಗ್ತಿದ್ದೀವಿ.
ಹೌದಾ?
ಅವ್ರು ಹೇಳ್ತಾರಂತ ನೀವು ಹೋಗ್ಬೇಡಿ ಬ್ರೋ. ಅವ್ರ ಕೈನ ಅವ್ರ ಮೇಲೆ ಹೆಗಲ್ ಮೇಲೆ ಹಾಕೊಳ್ಳಿ ನೀವು.
ಅಯ್ಯೋ,
ಆಯ್ತು, ಏನೋ ಗೊತ್ತಿ ಆಗೋ ಡ್ರಿಂಕ್ ಮಾಡ್ಬಿಟ್ಟಿದ್ದೀರಾ, ಬಟ್ ಈ ಥರ ಹೋಗೋದು ತಪ್ಪು ಬ್ರೋ.
ಒಂದು ನಿಮಿಷ ರೀ.
ತಮ್ಮ ಅನ್ಕೊಳ್ರಿ ನಾನು ಒಂದು, ಯಾಕಂದ್ರೆ ಒಂದು ಜೀವದ ಪ್ರಶ್ನೆ ಅದು.
ನಾವು ಆಲ್ರೆಡಿ ಡ್ರಿಂಕ್ ಮಾಡಾರೆ.
ಅಣ್ಣ ಡ್ರಿಂಕ್ ಮಾ ಆಗ್ಲಿ ಒಳ್ಳೇದು, ಯಾರು ಮಾಡದೇ ಇರೋದೇನೋ ಮಾಡಿಲ್ಲ, ಬಟ್ ಹುಷಾರಾಗಿ ಹೋಗಿ. ಅವ್ರ ಕೈಲಿ ಆಗ್ತಿಲ್ಲ, ನೀವು ಹಿಂದೆ ಅಬ್ಸರ್ವ್ ಮಾಡ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸೇಫ್ಟಿಗೆ. ಮನೇಲಿ ನಿಮಗೂ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ ಆಯ್ತಾ? ನಾನು ಏನಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಅರ್ಥ ಆಗ್ತಿದ್ಯಾ? ಅಷ್ಟೇ ಉದ್ದೇಶ, ಏನು ಕೆಟ್ಟದಲ್ಲ.
ಅರ್ಥ ಮಾಡ್ಕೊ,
ಎಲ್ಲರೂ ಡ್ರಿಂಕ್ ಮಾಡ್ತಾರೆ, ಬಟ್ ಅವರು ನೀವು ಅಬ್ಸರ್ವ್ ಮಾಡ್ತಿಲ್ಲ. ಅವ್ರು ಹೇಳಿದ್ರು ನಿಮ್ಮ ಪಾಡಿಗೆ ನೀವು ಹೋಗ್ತಿದ್ರು, ಅವ್ರ ಹಿಂದೆ ಇಷ್ಟು ಈ ಥರ ಬೆಂಡಾಗ್ಬಿಟ್ಟು ನಾನೇ ನೋಡ್ತಾ ಇದ್ದೀನಿ, ನನಗೆ ಒಂಥರ ಭಯ ಆಗ. ಅದಕ್ಕೆ ಈಗ ನೋಡಿ ಮಜಾ ತಗೊಳ್ಳೋರು ಬೇರೆ ಆಯ್ತಾ, ಏ ಬಿದ್ರೆ ಬೀಳಿ ಆಮೇಲೆ ಹೇಳೋಣ ಅಂತ, ಒಂದು ಕಂಟೆಂಟ್ಗ ಏನಕ್ಕೋ ಅಂತ. ಬಟ್ ನಾನೇ ಹೇಳ್ತಿರೋದು ಒಂದು ಜೀವದ ಪ್ರಶ್ನೆ ಆಯ್ತಾ. ಸೊ ಒಂದು ಒಳ್ಳೆ ಇದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಪ್ರಶ್ನೆ ಮಾಡೋದಿಲ್ಲ. ನಾವು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿ ಬಂದ್ವಿ.
ಅಲ್ಲ ಅಲ್ಲ, ಅದು ಅದು ಒಳ್ಳೇದು, ಅದು ನಿಮ್ಮ ಅದು ನಿಮ್ಮ ಒಳ್ಳೆತನ. ನೀವೇನಾದ್ರು ಬಿದ್ದು ಹೆಚ್ಚು ಕಮ್ಮಿ ಆದರೆ ನಿಮಗೂ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ. ಸೊ ಅದಕ್ಕೋಸ್ಕರ ಹುಷಾರಾಗಿ ಕರ್ಕೊಂಡೋಗಿ. ಆ ಹೆಗಲ ಮೇಲೆ ಹಾಕೊಳ್ಳಿ ಕೈ ಅತ್ತೆ.
ಏ, ನೀವು ಹೋಗಿ ಅಣ್ಣ, ನೀವು ಹೋಗಿ.
ಹಾಂ ಅಲ್ಲ, ನಾವು ಹೋಗ್ತೀವಿ. ನಾನು ನನ್ನ ಪಾರ್ಕ್ ನಾನು ಹೋಗೋ ಥರ ಆಗಿದ್ದಿದ್ರೆ ನಿಮ್ಗೆ ಯಾಕೆ ಹೇಳ್ತಿದ್ದೆ?
ಅಲ್ಲ, ನಾವು ಪಕ್ಕ ನಾವು ಇಲ್ಲಿ ಲೋಕಲ್ ಎಷ್ಟು ಜನಕ್ಕೆ,
ಅಲ್ಲ, ಒಳ್ಳೇದೇ ಕೇಳ್ತಾ ಇದ್ದೀನಿ ನಿಮಗೆ.
ಅಲ್ಲ ಅಲ್ಲ ಲೋಕಲ್ ಎಷ್ಟು ಜನ ಹೆಲ್ಪ್ ಮಾಡ್ತೀವಿ ನಮಗೆ ಗೊತ್ತು.
ಅಲ್ಲ, ಹೆಲ್ಪ್ ಮಾಡಿ, ಅದು ಒಳ್ಳೆತನ, ಯಾರಿಗೂ ಹೆಲ್ಪ್ ಮಾಡಬಾರ್ದು ಅಂತದಿಲ್ಲ ಆಯ್ತಾ.
ಅದರ ಮಧ್ಯದಲ್ಲಿ ಈಗ ನಾವು ಡ್ರಿಂಕ್ಸ್ ಮಾಡ್ತೀವಿ, ಏನು ಗೊತ್ತಾ, ಯಾವ ಒಂದು ಟೈಮಲ್ಲಿ ಡ್ರಿಂಕ್ಸ್ ಮಾಡ್ತೀವಿ ಅಷ್ಟೇ.
ಹಾಂ ನೋಡಿ, ನಿಮಗೆ ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ದಯವಿಟ್ಟು ಬೇಡ ಪ್ಲೀಸ್, ಹುಷಾರಾಗಿ ನಿಧಾನಕ್ಕೆ ಹೋಗಿ ಅಣ್ಣ, ಏನು ಪ್ರಾಬ್ಲಮ್ ಇಲ್ಲ ಆಯ್ತಾ.
ಇಲ್ಲ, ನಾವು ನಿಂತು
ಸ್ಪೀಡಿಗೆ ಹೋಗ್ತಾ ಇದ್ದಾರೆ. ಸುಮ್ಮನೆ ಟರ್ನಿಂಗಲ್ಲಿ ಹಿಂಗೆ ಜಾಸ್ತಿ ಹೋದಾಗ ಅವರು ಇದು ಮಾಡಿ ಗಾಡಿ ಹಿಂದೆ ಸ್ಪೀಡ್ ಬರ್ತೀರ, ಏನು ಮಾಡ್ತೀರಾ?
ಒಂದು ವಿಷಯ ಇಲ್ಲ, ಇಲ್ಲಿ ಲೋಕಲಲ್ಲಿ ನಾವು
ಅಣ್ಣ. ಲೋಕಲ್ ಅನ್ನೋ ಜೀವದ ಮುಂದೆ ಲೋಕಲ್ ಅನ್ನೋ ಪ್ರಶ್ನೆ ಬರಲ್ಲ ಅಣ್ಣ.
ಬೇಡ, ನಮ್ಮ ಜೀವ ಹೋದ್ರೆ ಬೇಜಲ್ಲ
ಅಲ್ಲಿ ನೋಡಿ, ಏನು ಹೇಳೋಣ,
ಅಲ್ಲಲ್ಲ. ನಿಮ್ಮಂಥವ್ರು ಬಂದರೆ ನಾವು ಹೆಲ್ಪ್ ಮಾಡೋದಿಲ್ವಾ?
ಖಂಡಿತ ಹೆಲ್ಪ್ ಮಾಡ್ತೀರ. ನಾವು ಅದಕ್ಕೆ ಒಂದು ಒಳ್ಳೆ ಮನಸ್ಸಿಂದನೇ ನಾವು ಹೇಳ್ತಿರೋದು. ಈ ಮನೇಲಿ ನಿಮ್ಗೋಸ್ಕರನೇ ಇರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡಿ.
ಇಲ್ಲ, ಹಂಗೆ ಹೆಲ್ಪ್ ಮಾಡಿದವರು ಮಂದಿ ಇಲ್ಲಿ ಹೆಲ್ಪ್ ಮಾಡೋಗಿದ್ವಿ, ಕೇರಳದಲ್ಲಿ ಹೆಲ್ಪ್ ಮಾಡೋಗಿದ್ವಿ, ಯಾರೂ ಹೆಲ್ಪ್ ಮಾಡಿಲ್ಲ.
ಆಗ್ಲಿ, ಇವಾಗ ಹೋಗಿ ಹುಷಾರಾಗಿ ಹೋಗಿ ನಿಧಾನಕ್ಕೆ.
ನಾವು ಹೋಗ್ತೀವಿ ಆರಾಮ.
ಹಾಂ ಬ್ರದರ್, ಹುಷಾರು. ಇದು ಎಷ್ಟು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮಿಷ್ಟ. ಯಾಕಂದ್ರೆ ಈ ಕಂಡೀಷನ್ ನೋಡಿ ನೀವು. ಏನು ಹೇಳೋಣಪ್ಪ ಇಂಥವ್ರಿಗೆ, ಹಾಂ ಮಾತೇ ಕೇಳ್ತಾ ಇಲ್ಲ ಅವ್ರು. ಅರ್ಧ ಏನಾದ್ರು ಮಿಸ್ ಆಗಿ ಏನಾದ್ರು ಬಿದ್ದರೆ ಮನೇಲಿ ಅವ್ರಿಗೋಸ್ಕರನೇ ಫ್ಯಾಮಿಲಿ ಎಲ್ಲ ಈ ಥರ ಇರುತ್ತೆ. ಸೊ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅಲ್ವಾ? ನಾವು ನಿಂತು ಬುದ್ಧಿ ಹೇಳೋರು ನೋಡಿ, ಈಗ ಅವರು ನಮ್ಗೇನು ಹೇಳೋದು ಬೇಕಾಗಿಲ್ಲ, ನಾವು ಲೋಕಲ್ ಅಂತಾರೆ. ಆದರೆ ನಾವು ಒಂದು ಜೀವ ಕಣ್ಮುಂದೆ ಏನಾದ್ರು ಪ್ರಾಬ್ಲಮ್ ತೊಂದರೆ ಇದ್ರೂ ಕೂಡ ನೋಡ್ಕೊಂಡು ಹೋಗೋದು ತುಂಬ ಜನ. ಬಟ್ ನಾವು ಒಳ್ಳೇದು ಮಾಡಕ್ಕೆ ಹೋಗ್ಬೇಕು, ಆಯಿತಾ? ಯಾರು ಅಷ್ಟೇ ಈ ಥರ ಎಲ್ಲ ಡ್ರಿಂಕ್ ಮಾಡಿ ಹಿಂಗೆಲ್ಲ ಹೋಗ್ಬೇಡಿ ದಯವಿಟ್ಟು. ಮನೇಲಿ ನಿಮಗೋಸ್ಕರನೇ ಫ್ಯಾಮಿಲಿ, ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಎಲ್ಲ ಇರ್ತಾರೆ. ಏನೋ ಒಂದು ಚಟಕ್ಕೆ ಕುಡಿತೀವಿ, ಹಂಗಂತ ಇಷ್ಟು ಮಟ್ಟಿಗೆ ಕುಡಿದು ರೋಡಲ್ಲಿ ಹೆಚ್ಚು ಕಮ್ಮಿ ಆದಾಗ ಯಾರೂ ಬರಲ್ಲ. ನಿಮಗೋಸ್ಕರ ನಿಮ್ಮ ಫ್ಯಾಮಿಲಿ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡುತ್ತೆ. ತುಂಬ ಜನ ಏನು ಮಾಡ್ತಾರೆ ಈ ಥರ ಸಿಚುವೇಶನ್ಸಲ್ಲಿ, ಅದು ಆಗ ಅನಾಹುತನ ತಪ್ಸೋಕೆ ಪ್ರಯತ್ನ ಪಡಲ್ಲ. ಏನಕ್ಕೆ ತಪ್ಸೋಕೆ ಪ್ರಯತ್ನ ಪಡಲ್ಲ ಅಂತಂದರೆ ನಮಗೊಂದು ಕಂಟೆಂಟ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ತಪ್ಸೋ ಪ್ರಯತ್ನ ಮಾಡಲ್ಲ, ಆಯಿತಾ? ಬೀಳಲಿ, ಆಮೇಲೆ ಒಂದು ಒಳ್ಳೆ ಕಂಟೆಂಟ್ ಸಿಗುತ್ತೆ, ಪೋಸ್ಟ್ ಮಾಡ್ಕೊಬೋದು. ಸೊ ಈ ಥರ ಯತ್ನ ಮಾಡ್ತಾರೆ. ಬಟ್ ನನಗೆ ಯಾಕೋ ಅದು ಸರಿ ಅನಿಸಿಲ್ಲ. ಸೊ ನಮಗೆ ಕಂಟೆಂಟ್ಗಿಂತ ಒಂದು ಜೀವದ ಜೀವದ ಬೆಲೆ ನಂಗೆ ತುಂಬಾ ಗೊತ್ತು, ಎಷ್ಟಿದೆ ಏನು ಎತ್ತ ಅಂತ. ಹಾಗಾಗಿ ನಾನು ಏನಾದ್ರು ಹೆಚ್ಚು ಕಮ್ಮಿ ಆಗೋಕ್ಕಿಂತ ಮುಂಚೆನೇ ನಿಲ್ಲಿಸಿ ಬುದ್ಧಿ ಹೇಳಿದ್ದೀನಿ. ನನಗೆ ಅವ್ರಿಗಿಂತ ಏಜ್ ವಯಸ್ಸಲ್ಲಿ ಚಿಕ್ಕವನು ಆದರೂ ಕೂಡ ಒಂದು ನನ್ನಿಂದ ಆಗೋಷ್ಟು ನಾನು ಹೇಳಿದ್ದೀನಿ. ಇನ್ನು ನಿಧಾನಕ್ಕೆ ಹೋಗೋದು ಅವ್ರಿಗೂ ಜೊತೆಲಿರೋರ್ಗೂ ತುಂಬ ಅರ್ಥ ಮಾಡಿಸಿದ್ದೀನಿ. ಸೊ ಕರ್ಕೊಂಡು ಹೋಗೋ ಜವಾಬ್ದಾರಿ ಮೇಲೆ ಅವ್ರದ್ದು. ಸೊ ನಮಗೆ ಹೇಳ್ತಾಯಿದ್ರು ಸಾಕು.